ಹಲೋ ಗಾಯ್ಸ್, ಇವತ್ತು ವರಮಹಾಲಕ್ಷ್ಮಿಗೆ ಸೀರೆ ಸಿಂಪಲ್ಲಾಗಿ ಹೇಗೆ ಉಡ್ಸೋದಂತ ನೋಡೋಣ ಬನ್ನಿ. ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಉಡ್ಸ್ಬೋದು ನೋಡಿ. ಇದು ಅದಕ್ಕಾಗಿ ಒಂದು ಬಿಂದಿಗೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕೋಲನ್ನು ನೀಟಾಗಿ ಕಟ್ಕೊಳ್ಳೋಣ. ಆದಷ್ಟು ಟೈಟಾಗಿ ಕಟ್ಕೊಳ್ಳಿ. ನಾವು ಇದಕ್ಕೆ ಹಾರನೂ ಹಾಕಿರ್ತೀವಲ್ಲ, ಹಾಗಾಗಿ ಅದು ಎಲ್ಲೂ ಕದಲಬಾರ್ದು. ಆ ರೀತಿ ಟೈಟಾಗಿ ಇದನ್ನು ಕಟ್ಕೊಳ್ಳೋಣ ನೋಡಿ. ಈಗ ನೀಟಾಗಿ ಇದು ಕಟ್ಕೊಂಡಾಯಿತು. ನೆಕ್ಸ್ಟು ಸ್ಯಾರಿ ಹೇಗೆ ನಾವು ಇದಕ್ಕೆ ಉಡ್ಸೋದಂತ ನೋಡೋಣ ಬನ್ನಿ. ಅದಕ್ಕಾಗಿ ಒಂದು ಸ್ಯಾರಿ ತೊಗೊಂಡಿದ್ದೀನಿ. ಇದು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಸ್ಯಾರಿ, ಅದನ್ನೇ ನಾನೀಗ ಉಡಿಸ್ತಾ ಇದ್ದೀನಿ. ಸ್ಯಾರಿನ ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಳ್ಳೋಣ ಹೀಗೆ ನೋಡಿ. ಈ ಥರ ಫಸ್ಟು ಫೋಲ್ಡ್ ಮಾಡಿಕೊಂಡು ರೆಡಿ ಇಟ್ಕೊಂಡ್ರೆ ಬೇಗ ಬೇಗ ಫ್ರಿಲ್ಸ್ ಎಲ್ಲ ಹಾಕ್ಕೊಂಡ್ಬಿಟ್ಟು ನಾವು ನೆರಿಗೆ ಹಿಡಿದು ಸ್ಯಾರಿನ ಬೇಗನೆ ಉಡಿಸ್ಬೋದು ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟು ನಾವು ಸೆರಗನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕಾಗಿ ನೋಡಿ ಇಲ್ಲಿ ನಾನು ಬಾರ್ಡರು ಮೇಲೆ ಬರೋ ಥರ ಮಾಡ್ತಾಯಿದ್ದೀನಿ. ಸುಮಾರು ನಾನಿಲ್ಲಿ 3 ನೆರಿಗೆ ಮಾತ್ರನೇ ತೊಗೊಂಡಿದ್ದೀನಿ, ಬಾರ್ಡ್ರು ಫುಲ್ ಬರೋ ಥರ ನೋಡಿ. ಒಂದು ಸುಮಾರು ಇದು 1.5 ಮಾರಷ್ಟು ಉದ್ದ ಇಟ್ಕೊಂಡ್ರೆ ಸಾಕಾಗುತ್ತೆ. ಒಂದೂವರೆನೂ ಬೇಕಾಗಲ್ಲ, 1.25 ಮಾರಷ್ಟು ನಾವು ಇದು ಸ್ಯಾರಿ ಪಿನ್ನ ರೆಡಿ ಮಾಡ್ಕೊಂಡು ಈ ಥರ ಕೈಯಲ್ಲೇ ಹೀಗೆ ಮಾಡಿಬಿಡಿ, ನೀಟಾಗಿ ಕುತ್ಕೊಳ್ಳುತ್ತೆ. ನಾನಿಲ್ಲಿ ಬಟ್ಟೆಗೆ ಹಾಕ್ತೀವಲ್ಲ ಪಿನ್ನು, ಅದನ್ನು ಹಾಕಿಬಿಟ್ಟು ನೀಟಾಗಿ ಹಾಗೆ ಬಿಡ್ತಾಯಿದ್ದೀನಿ, ಇಲ್ಲಾಂದರೆ ಬಿಟ್ಕೊಂಡ್ಬಿಡತ್ತೆ. ಹಾಗಾಗಿ ಈಗ ರೆಡಿ ಮಾಡಿ ಆದಮೇಲೆ ಇನ್ನೊಂದು ಕಡೆ ಎಡ್ಜ್ ಇದೆಯಲ್ಲ, ಆ ಕಡೆಯಿಂದ ಫ್ರಿಲ್ಸ್ನ ಅಂದರೆ ನೆರಿಗೆ ಹಾಕ್ಕೊಂಬರೋಣ. ನಾರ್ಮಲ್ಲು ನಾವು ಸ್ಯಾರಿ ಉಟ್ಕೊತೀವಲ್ಲ ಅದೇ ಥರ ಹಾಕ್ಕೋಬೋದು. ಇಲ್ಲ ನಿಮ್ಗೆ ಬರಲ್ಲ ಅಂತ ಹೇಳಿದ್ರೆ ನೋಡಿ ಈ ಥರ ಹಾಕ್ಕೊಂಬಿಟ್ಟು ಕೆಳಗಡೆ ಏನಾದರೂ ಹಾಕ್ಕೊಳ್ಳಿ, ಚಾಪೆ ಏನಾದರೂ ಹೀಗೆ ಹಾಕ್ಕೊಂಬಿಟ್ಟು ಈ ಥರ ಮಾಡ್ಕೊಬೋದು. ಇಲ್ಲ ನೆರಿಗೆ ಹಿಡಿಯೋದಕ್ಕೆ ಬರುತ್ತೆ ಅನ್ನೋದಾದರೆ ನಾರ್ಮಲಾಗಿ ನಾವು ಸ್ಯಾರಿ ನೆರಿಗೆ ಹಾಕ್ಕೋತೀವಲ್ಲ ಅದೇ ಥರನೇ ಹಾಕ್ಕೊಂಡ್ರೆ ಆಯಿತು. ನೋಡಿ ಈಗೆಲ್ಲನೂ ಹಾಕ್ಕೊತಾ ಇದ್ದೀನಿ. ಹಾಗೆ ವರಮಹಾಲಕ್ಷ್ಮಿ ಯಾರೆಲ್ಲ ಕೂರಿಸ್ತೀರಾ ನೀವು ಕಮೆಂಟಲ್ಲಿ ತಿಳಿಸಿ, ಕಳಸ ಕೂರಿಸ್ಬಿಟ್ಟು ಮಾಡೋರು. ಈಗ ನೋಡಿ ಸ್ಯಾರಿ ನಾವು ನೆರಿಗೆ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಒಮ್ಮೆ ನೆರಿಗೆಗಳನ್ನೆಲ್ಲ ನೀಟಾಗಿ ಕೈಯಿಂದನೇ ಸೆಟ್ ಮಾಡ್ಕೋಬೇಕಾಗತ್ತೆ. ಮೇಲಿಂದ ಒಂದು ಕ್ಲಿಪ್ ಹಾಕ್ಕೊಂಬಿಟ್ಬಿಡಿ, ಟೈಟಾಗಿರುತ್ತೆ. ಈಗ ಎಲ್ಲ ನೆರಿಗೆನೂ ಕೈಯಿಂದ ಹೀಗೆ ನೀಟಾಗಿ ಸೆಟ್ ಮಾಡ್ಕೊಳ್ಳೋಣ ಫಸ್ಟು. ಈಗ ಮಾಡೋದ್ರಿಂದ ನೆರಿಗೆ ನೀಟಾಗಿ ಕುತ್ಕೊಳ್ಳೋದ್ರ ಜೊತೆಗೆ ಹಾಗೆ ನಾವು ಹೇಗೆ ಸ್ಯಾರಿ ಉಡ್ಸಿರ್ತೀವಿ ಅದೇ ಥರ ಇರುತ್ತೆ. ನೀವು ಬೇಕಂದರೆ ಐರನ್ ಕೂಡ ಮಾಡ್ಕೊಬೋದು, ಬಟ್ ನನಗೆ ಈ ಸ್ಯಾರಿಗೆ ಐರನ್ ಏನು ಬೇಕಾಗಿಲ್ಲ, ಹಾಗೆ ಕುತ್ಕೊಳ್ಳುತ್ತೆ ನೋಡಿ. ಈಗ ಒಂದು ದಾರ ಹಾಕ್ಬಿಟ್ಟು ಇದಕ್ಕೆ ಬಿಂದಿಗೆಗೆ ಕಟ್ಕೊಳ್ಳೋಣ. ಅದಕ್ಕೆ ಮುಂಚೆ ಇಲ್ಲಿ ಒಂದು ತಟ್ಟೆ ರೆಡಿ ಮಾಡ್ಕೊಳ್ಳೋಣ. ಯೂಶ್ವಲಿ ನಾನು ತಟ್ಟೆಯಲ್ಲಿ ಇಡೋದಿಲ್ಲ, ಬಾಳೆ ಎಲೆ ಮೇಲೆ ರೈಸನ್ನು ಅಂದರೆ ಅಕ್ಕಿ ಹಾಕಿಬಿಟ್ಟು ಅದ್ರ ಮೇಲೆ ಅರಿಶಿಣದಿಂದ ಅಷ್ಟದಳ ಪದ್ಮ ಬರುತ್ತಲ್ಲ ಅದನ್ನು ಹಾಕಿಬಿಟ್ಟು ಆಮೇಲೆ ಕಳಸ ಕೂರಿಸ್ತೀನಿ. ಇವತ್ತು ನಿಮಗೆ ವಿಡಿಯೋಗೋಸ್ಕರ ತಟ್ಟೆಯಲ್ಲೇ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಬಿಂದಿಗೆಯಲ್ಲೂ ಅಷ್ಟೇ, ಕೆಲವರು ಧಾನ್ಯ ತುಂಬ್ತಾರೆ, ಕೆಲವರು ನೀರು ತುಂಬ್ತಾರೆ. ನಮ್ಮ ಕಡೆ ಎಲ್ಲ ನೀರು ತುಂಬೋದೇ ವಾಡಿಕೆ ಇದೆ, ಹಾಗಾಗಿ ನೀರನ್ನೇ ತುಂಬೋದು. ನಾನು ಈಗ ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಬರೀ ನಾನು ವಿಡಿಯೋಗೋಸ್ಕರ ಮಾಡ್ತಾ ಇರೋದ್ರಿಂದ ನೀರನ್ನು ಸಹ ಹಾಕಿಲ್ಲ, ಜಸ್ಟ್ ನಿಮಗೆ ಒಂದು ಐಡಿಯಾ ಬರಲಿ ಅಂತ ಹಾಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ ಒಂದೆರಡು ನೆರಿಗೆ ಅಷ್ಟು ಈ ಕಡೆಯೂ ಸಹ ನಾನು ಖಾಲಿ ಬಿಟ್ಕೊಂಡಿದ್ದೆ, ಏಕೆಂದರೆ ಬಿಂದಿಗೆ ಕವರ್ ಹಾಕಬೇಕಲ್ಲ, ಹಾಗಾಗಿ. ಈಗ ಬಿಂದಿಗೆ ಕಟ್ಕೊಂಡಾಯಿತು. ನೆರಿಗೆನೆಲ್ಲ ನೀಟಾಗಿ ಸೆಟ್ ಮಾಡ್ಕೊಳ್ಳೋಣ.
ಉಡ್ಸೋದು ಬೇಗ ಆಗುತ್ತೆ, ನೆರಿಗೆ ಎಲ್ಲ ಹಾಕ್ಕೊಳ್ಳೋದೇ ಸ್ವಲ್ಪ ಲೇಟ್ ಆಗೋದು ಅಷ್ಟೇ. ನೋಡಿ, ಕೋಲ್ ಕಾಣದೇ ಇರೋ ಥರ ನಾನು ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದ್ರ ಮೇಲೆ ನಾವು ಇನ್ನೂ ಹೂವಿನ ಹಾರ ಎಲ್ಲ ಹಾಕೋದ್ರಿಂದ ಅದು ಕವರ್ ಆಗುತ್ತೆ. ಈ ಕಡೆ ನಾವು ಸೆರಗಿನ ಭಾಗ ತೊಗೊಂಡಿದ್ವಲ್ಲ, ಒಂದ್ಸಲ ಬಿಂದಿಗೆ ಹಿಂದ್ಗಡೆಯಿಂದ ನಾವು ಇದನ್ನು ತೊಗೋಬೇಕಾಗತ್ತೆ. ಸುಮಾರು ಇಲ್ಲಿ 1.25 ಮಾರಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೆ. ಈಗ ಸೆರಗನ್ನು ಸಹ ಸೆಟ್ ಮಾಡಿದ್ದೀನಿ. ಅಮ್ಮನವರು ಪದ್ಮಾಸನದಲ್ಲಿ ಕೂತ್ಕೊಂಡಿರೋ ಥರ ಕಾಣಬೇಕಲ್ವ, ಹಾಗಾಗಿ ನೋಡಿ ಪೇಪರ್ ತೊಗೊಂಡು ಈ ಥರ ಜಸ್ಟ್ ಹಾಗೆ ಪ್ರೆಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದನ್ನು ಈ ಸೈಡಲ್ಲಿ ಇಟ್ಬಿಟ್ರೆ ಅವರು ಪದ್ಮಾಸನದಲ್ಲಿ ಕೂತಿರೋ ಥರ ಕಾಣುತ್ತೆ. ಎರಡು ಕಡೆ ಅದೇ ಥರ ಮಾಡ್ಕೊಳ್ಳೋಣ. ಒಂದು ಕಡೆ ಆಯಿತು, ಇನ್ನೊಂದು ಕಡೆಯೂ ಅದೇ ಥರ ಇಟ್ಕೊಳ್ಳೋಣ. ಆವಾಗ ನೋಡಿ ದೇವಿ ಕೂತಿರೋ ಥರ ನಮಗೆ ಕಾಣುತ್ತೆ. ಈಗ ಒಂದು ಡಾಬು ಒಂದು ಚೈನ್ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ಮುಖವಾಡ ಜಸ್ಟ್ ಹಾಗೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ, ನಿಮ್ಗೊಂದು ಐಡಿಯಾ ಬರಲಿ ಅಂತ. ನಾನು ಇಷ್ಟೇ ಸಿಂಪಲ್ಲಾಗೆ ಉಡ್ಸೋದು. Thanks for watching.